Praise Lord. ನನ್ನ ಹೆಸರು ಕಾವ್ಯ. ನಾನು ಕೊಳ್ಳೇಗಾಲ. ನಾನು ಇಲ್ಲೇ ಒಂದು ಗ್ರಾಮದಲ್ಲಿ ಇಟ್ಮೂಡು ಅನ್ನೋ ಗ್ರಾಮಕ್ಕೆ ನಾನು ಮದುವೆಯಾಗಿದ್ದೇನೆ. ನಾನು ನನ್ನ ಜೀವಿತದಲ್ಲಿ ಯೇಸು ಸ್ವಾಮಿ ಯಾರು ಅನ್ನೋದೇ ನನಗೆ ಗೊತ್ತಿರಲಿಲ್ಲ. ನಾನು ಒಂದು ದಿನ 10th ಎಕ್ಸಾಮಲ್ಲಿ ನಾನು ಫೇಲ್ ಆಗಿದ್ದೆ. ಮನೇಲಿದ್ದೆ 7 ವರ್ಷ. ಅದು 10th ಎಕ್ಸಾಮಲ್ಲಿ ನಾನು 4 ಸಬ್ಜೆಕ್ಟ್ ನಾನು ಫೇಲ್ ಆಗಿದ್ದಿದ್ದು. ನನ್ನ ಜೀವನನೇ ಇಷ್ಟು, ನಾನು ಇನ್ನು ಮುಂದೆ ಓದಲ್ಲ, ನಾನು ಬರೆಯಲ್ಲ ಅಂಥೇಳಿ ನಾನು ಹಿಂಗೆ ಮನೇಲಿದ್ದೆ. ಆವಾಗ ನನ್ನ ಬ್ರದರ್ ಕೂಡ ನಾನು ತುಂಬ ಹೇಳ್ತಾಯಿದ್ರು, ಹೋಗು ಎಕ್ಸಾಮ್ ಕಟ್ಟು, ಹೋಗು ಎಕ್ಸಾಮ್ ಕಟ್ಟು ಅಂತ ಹೇಳ್ತಾಯಿದ್ರು. ಆದ್ರೂ ನಾನು ಕೂಡ ಹೋಗಿ ನನ್ನ ಎಕ್ಸಾಮ್ ಬರೀನಿಲ್ಲ. ನಾನು ಓದಲ್ಲ, ನಾನು ಬರಲ್ಲ ಅಂತೇಳಿ ನಾನು ಮನೇಲಿದ್ದೆ. ಹಿಂಗೆ ಯಾರೋ ನನ್ನ ಫ್ರೆಂಡ್ ಬಂದು ಕರೆದ್ಲು, ಏನಂತ, ಬಾ ಚರ್ಚಿಗೆ ಹೋಗೋಣ ಅಂತ. ನಾನು ಅಂದೆ, ಅಲ್ಲಿ ಏನಿರುತ್ತೆ, ಏನು ಚರ್ಚಲ್ಲಿ ಅಂತ ಕೇಳಿದೆ. ಬಾ ಹಿಂಗೆ ಹೋಗೋಣ, ಸುಮ್ಮನೆ ಹೋಗೋಣ ಬಾ ಅಂತ ಕರೆದ್ಲು. ನಾನು ಅಲ್ಲಿಗೆ ನನ್ನ ಫ್ರೆಂಡ್ಸ್ ಜೊತೆ ನಾನು ಚರ್ಚಿಗೆ ಹೋದೆ. ಅಲ್ಲಿಗೆ ಹೋಗಿದ್ದೆ. ಅಲ್ಲಿ ಅದು ಚರ್ಚ್ ಬಂದು ಕೊಳ್ಳೇಗಾಲ ಅರುಣೋದಯ ಚರ್ಚು. ಆ ಅರುಣೋದಯ ಚರ್ಚಲ್ಲಿ ನಾನು ಹೋಗಿ ಕೂತ್ಕೊಂಡೆ. ನಮಗೆ ಹೇಗೆ ಪ್ರಾರ್ಥನೆ ಮಾಡಬೇಕು, ಏನು ಹೆಂಗೆ ಅಂತ ನನಗೇನು ಗೊತ್ತಿಲ್ಲ. ನಾನು ಸುಮ್ಮನೆ ಹೋಗಿ ಕೂತಿದ್ದೆ. ಹಾಗೆ ಒಂದು ಆಂಟಿ ಹಿಂಗೆ ಸಾಕ್ಷಿ ಟೈಮಲ್ಲಿ ಒಂದು ಸಾಕ್ಷಿ ಹೇಳಿದ್ರು. ಏನಂತ ಅಂದರೆ, ನಾನು ತುಂಬ ಒಂದು ರೋಗದಲ್ಲಿ ನಾನು ಇದ್ದೀನಿ, ಮತ್ತು ನಾನು ಎಷ್ಟೋ ದಿನ ಒಂದು ನೋವು ಬಾಧೆಯಿಂದ ನಾನು ಅನುಭವಿಸ್ತಾ ಇದ್ದೆ, ಹೊಟ್ಟೆ ನೋವಿಂದ. ಆದರೆ ನಾನೆಲ್ಲ ಡಾಕ್ಟ್ರ್ ಹತ್ರನೂ ಹೋದೆ, ನಾನು ಎಲ್ಲೂ ನನಗೆ ಗುಣ ಆಗಲಿಲ್ಲ. ಆದರೆ ನಾನು ಯಾರೋ ಬಂದು ನನಗೆ ಯೇಸು ಸ್ವಾಮಿ ಬಗ್ಗೆ ಹೇಳಿದ್ರು. ಅದನ್ನು ನಾನು ನಂಬಿ ನಾನು ಇವತ್ತು ಯೇಸು ಸ್ವಾಮಿ ನಂಬಿ ನಾನು ಇವತ್ತು ಗುಣಪಟ್ಟಿದ್ದೀನಿ ಅಂತ ನನಗೆ ಹೇಳಿದ್ರು. ಅಂತ ಹೇಳಿ ಸಾಕ್ಷಿ ಹೇಳ್ತಾಯಿದ್ರು. ಆವಾಗ ನಾನು, ಹೌದಪ್ಪ, ಇಷ್ಟು ಹೊಟ್ಟೆ ನೋವಿಂದ ಅಷ್ಟು ಒದ್ದಾಡ್ತಿದ್ದ ಆಂಟಿನ ದೇವರು ಗುಣಪಡಿಸಿದಾರ, ಮತ್ತು ಆಂಟಿಗೆ ಕ್ಯಾನ್ಸರು ಕೂಡ ಐತೆ ಅಂತ ಹೇಳಿದ್ರು. ಮತ್ತು ಆ ಕ್ಯಾನ್ಸರಿಂದ ದೇವರು ಆಂಟಿನ ಬಿಡುಗಡೆ ಕೊಟ್ಟಿದ್ದಾರೆ ಅಂತಂದರೆ ನಾನು ಯಾಕೆ ಯೇಸು ಸ್ವಾಮಿನ ನಂಬಾರ್ದು ಅಂತೇಳಿ ನಾನು ಆ ಸಾಕ್ಷಿನ, ಆಂಟಿ ಸಾಕ್ಷಿ ಹೇಳ್ಬೇಕಾದ್ರೆ ನಾನು ಆ ಇಂಟ್ರೆಸ್ಟಾಗಿ ಆ ಸಾಕ್ಷಿನ ನಾನು ಕೇಳ್ತಾ ಇದ್ದೆ. ಕೇಳಿ ಆದಮೇಲೆ, ಸಾಕ್ಷಿ ಆದಮೇಲೆ ಪ್ರೇಯರ್ ಎಲ್ಲ ಮುಗೀತು. ಲಾಸ್ಟಲ್ಲಿ ನಾನು ದೇವ್ರ ಬಳಿಯಲ್ಲಿ ಪ್ರೇಯರ್ ಮಾಡಿದೆ. ಏನಂತ, ಏಸಪ್ಪ ನೀನು ಯಾರು ಅಂತ ನನಗೆ ಗೊತ್ತಿಲ್ಲ, ಇವತ್ತಿಂದ ನಾನು ನಿನ್ನ ನಂಬ್ತೀನಿ, ಇವತ್ತೇ ನಾನು ನಿನ್ನ ನಂಬ್ತೀನಿ, ನನ್ನ ಎಕ್ಸಾಮೆಲ್ಲ ಪಾಸ್ ಮಾಡಿಸು, ನಾನು 4 ಸಬ್ಜೆಕ್ಟಲ್ಲಿ ಫೇಲ್ ಆಗಿದ್ದೀನಿ, ನಾನು 4 ಸಬ್ಜೆಕ್ಟಲ್ಲೂ ನನ್ನನ್ನು ಪಾಸ್ ಮಾಡಿಸು ಏಸಪ್ಪ ಅಂತೇಳಿ ನಾನು ಯೇಸು ಸ್ವಾಮಿ ಹತ್ರ ಅವತ್ತು ಅಷ್ಟೇ ನಾನು ಬೇಡ್ಕೊಂಡಿದ್ದು. ನಾನು ಪಾಸ್ ಮಾಡಿಸು, ಇನ್ನು ಮುಂದೆ ನಾನು ನಿನ್ನ ಮಗಳಾಗಿ ಜೀವಿಸ್ತೀನಿ ಅಂತೇಳಿ ನಾನು ಅದೇ ಕ್ಷಣದಲ್ಲಿ ಪ್ರಾರ್ಥನೆ ಮಾಡಿ ನನ್ನ ಮನೆಗೆ ಬಂದೆ. ನನ್ನ ಮನೆಗೆ ಬಂದಾಗ ಸರಿ ಆಯಿತು ಅಂದ್ಬಿಟ್ಟು ಮತ್ತೆ ನೆಕ್ಸ್ಟ್ ವಾರನೂ ಕೂಡ ನಾನು ಏನೋ ಒಂದು ಮನಸ್ಸಿಗೆ ನನಗೆ ಸಮಾಧಾನ ಆಯಿತು. ಮತ್ತು ನಾನು ನೆಕ್ಸ್ಟ್ ವೀಕು ಕೂಡ ನಾನು ಚರ್ಚ್ಗೆ ಹೋಗೋಕ್ಕೆ ಪ್ರಯತ್ನ ಪಟ್ಟೆ. ಮತ್ತು ನಾನು ಚರ್ಚ್ಗೆ ಹೋದೆ. ಮತ್ತು ಅಲ್ಲಿ ಎಲ್ಲ ಅಲ್ಲಿ ಸೇವಕರು ಕೂಡ ನನಗೆ ಪ್ರಾರ್ಥನೆ ಮಾಡಿದ್ರು. ನಾನು ಕೂಡ ನಾನು ನಿರಂತರ ನನ್ನ ಅಣ್ಣ ದಿನ ಎಕ್ಸಾಮ್ ಬರಿ ಅಂತ ಹೇಳ್ತಾ ಇದ್ದಾರೆ ಫಸ್ಟ್, ಆದರೆ ನಾನು ಎಕ್ಸಾಮ್ ಬರೆಯೋಕೆ ಆಗ್ತಾಯಿಲ್ಲ, ನಾನು ಓದಲ್ಲ, ನಾನು ಬರೆಯಲ್ಲ ಅಂತ ನನ್ನ ಜೀವನ ಇಷ್ಟೇ ಅಂತ ಅಂದ್ಕೊಬಿಟ್ಟಿದ್ದೀನಿ, ನಾನು ಎಕ್ಸಾಮ್ ಬರೆಯಲ್ಲ ಪಾಸ್ಟರ್ ಅಂತ ನಾನು ಪಾಸ್ಟ್ರಿಗೆ ಹೇಳಿದೆ. ಆಗ ಪಾಸ್ಟ್ರ್ ಹೇಳಿದ್ರು, ದೇವ್ರ ಮೇಲೆ ಭಾರ ಹಾಕಿ ದೇವ್ರನ್ನ ನಂಬಿ ನೀನು ಎಕ್ಸಾಮ್ನ ಕಟ್ಟಮ್ಮ ಅಂತ ಹೇಳಿದ್ರು. ಆವಾಗ ನಾನು ಹೋಗಿ ಮತ್ತೆ ಎಕ್ಸಾಮ್ಗೆ ನಾನು ಹೋಗಿ ಕಟ್ಟಿದೆ. ಆವಾಗ ಎಕ್ಸಾಮ್ ಕಟ್ಟಬೇಕಾದ್ರೆ ಮತ್ತೆ ಹಾಲ್ ಟಿಕೆಟ್ ಇಸ್ಕೊಳಕ್ಕೆ ಹೋಗ್ಬೇಕಾದ್ರೆ ನಾನು ಇಸ್ಕೊಬರಕ್ಕೆ ಹೋದೆ. ಆ ಸರ್ ಅಂದರು, ನಿಮ್ಮ ಡ್ಯಾಡಿನ ಕರ್ಕೊಂಡು ಬಾ ಮತ್ತೆ ಅಂತ ಹೇಳಿದ್ರು. ಮತ್ತು ನಾನು ನಮ್ಮ ಅಪ್ಪನ್ನ ನಾನು ಸ್ಕೂಲಿಗೆ ಕರ್ಕೊಂಡು ಹಾಲ್ ಟಿಕೆಟ್ ಇಸ್ಕೊಬರ್ಬೇಕಂತ ಹೋಗುವಾಗ ಅವ್ರು ಸರ್ ಹೇಳಿದ್ರು, ನಿಮ್ಮ ಮಗಳು ನಿಮ್ಮ ಮಗಳ ಇವಳು ಸೂರಜ್ ರಶ್ಮಿ ಇಷ್ಟು ಚೆನ್ನಾಗಿ ಓದ್ತಾರೆ, ಆದರೆ ಇವಳು ಯಾಕೆ ಓದಲ್ಲ, ತುಂಬ ಡಲ್ಲಿದ್ದಾಳೆ, ಎಲ್ಲ ಎಕ್ಸಾಮ್ ಫೇಲ್ ಮಾಡ್ಕೊಂಡಿದ್ದಾಳೆ, ಮತ್ತು ಈಗ ಹೆಂಗೆ ಪಾಸ್ ಆಗ್ತಾಳೆ ಅವಳು ಅಂತ ಹೇಳಿದ್ರು. ಆಮೇಲೆ ನಮ್ಮಪ್ಪ ಹೇಳಿದ್ರು, ಏನೋ ದೇವ್ರ ಮೇಲೆ ಭಾರ ಹಾಕ್ಲಿ ಕಟ್ಟಲಿ ಬಿಡಿ ಸರ್ ಎಕ್ಸಾಮ್ನ ಅಂತ ಹೇಳಿದ್ರು. ನಾನು ಹೋಗಿ ಮತ್ತೆ 10th ಎಕ್ಸಾಮ್ನ ಕಟ್ಬಿಟ್ಟು ಮತ್ತೆ ನಾನು 10th exam ಬರೆಯೋಕ್ಕೆ ಹೋದೆ. ಹೋದಾಗ ಅಲ್ಲಿ ದೇವರು, ನಾನು 2 ವರ್ಷ ಬಿಟ್ಟು ಈಗ ಎಕ್ಸಾಮ್ ಬರೀತಿದ್ದೀನಿ, ಅಯ್ಯೋ ನಾನು ಏನು ಬರೀತೀನೋ, ಮತ್ತು ನಾನು ಫೇಲಾಗ್ಬಿಡ್ತೀನೇನೋ, ಮತ್ತು ನಾನು ಹೇಗೆ ಬರೀಬೇಕು ಅಂತಲೂ ನನಗಷ್ಟು ಐಡಿಯಾಸ್ ನಂಗೆ ಗೊತ್ತಿರಲಿಲ್ಲ. ಆಗಲೂ ಕೂಡ ದೇವರು ಅಲ್ಲಿ ನನಗೆ ತುಂಬ ಸಹಾಯ ಮಾಡಿದ್ರು. ನಾನು ಏನು ಬರ್ದೋ ಏನೋ ನನಗೆ ಗೊತ್ತಿಲ್ಲ, ಆದರೆ ದೇವರು ನನ್ನ ಮತ್ತೆ ರಿಸಲ್ಟ್ ಬರುವಾಗ ನಂಗೆ ತುಂಬ ಭಯ ಆಗ್ತಿತ್ತು. ಅಯ್ಯೋ ಮತ್ತೆ ಎಲ್ಲಿ ನಾನು ಫೇಲ್ ಆಗಿಬಿಡ್ತೀನೇನೋ ಅಂತ ಒಂದು ಭಯ ಇತ್ತು. ಮತ್ತು ನಾನು ಹೋಗಿ ರಿಸಲ್ಟ್ನ ನಾನು ನೋಡುವಾಗ ಅದೆಲ್ಲ ಕೂಡ ಪಾಸಾಗಿತ್ತು. ಆವಾಗ ನಾನು ಎಷ್ಟೊಂದು ಖುಷಿಪಟ್ಟೆ ಅಂದರೆ, ಅಪ್ಪ ಇಂಥ ದೇವ್ರನ್ನ ನಾನು ಎಲ್ಲೂ ನೋಡ್ನಿಲ್ವಲ್ಲ. ಯೇಸು ಸ್ವಾಮಿ ಬಳಿಗೆ ಸುಮ್ಮನೆ ನಾನು ಹೋಗಿ ಒಂದು ಡೇ ನಾನು ಪ್ರೇಯರ್ ಮಾಡಿದೆ, ಆದರೆ ಇಷ್ಟು ದೇವರು ನನ್ನ ಇಷ್ಟು ನನಗೆ ಅದ್ಭುತ ಮಾಡಿದ್ರಲ್ಲ ಅಂತೇಳಿ ಯೇಸು ಸ್ವಾಮಿ ಮೇಲೆ ಮತ್ತೆ ನನಗೆ ಇಂಟ್ರೆಸ್ಟ್ ಬಂತು. ನಾನು ಮತ್ತೆ ಚರ್ಚ್ಗೆ ಹೋಗಬೇಕು, ಮತ್ತೆ ನಾನು ಆತನನ್ನೇ ಪೂಜಿಸ್ಬೇಕು ಅನ್ನೋ ಆಸೆ ನನ್ನಲ್ಲಿ ಜಾಸ್ತಿ ಆಯಿತು. ಮತ್ತು ನಾನು ಚರ್ಚ್ಗೆ ಹೋದೆ, ವಾರ ವಾರ ನಾನು ಚರ್ಚ್ಗೆ ಹೋದೆ. ಯಾಕಂದರೆ ನಾನು 10th exam ಎಲ್ಲ ಪಾಸಾಗಿತ್ತು, ಮತ್ತು ನಾನು ಕಾಲೇಜ್ಗೆ ಹೋಗ್ತಿದ್ದೆ. ಅದು ನನಗೆ ಇನ್ಯಾವ ದೇವ್ರನ್ನೂ ನಾನು ಪೂಜಿಸದೆ ನನ್ನ ಯೇಸು ಸ್ವಾಮಿ ಹತ್ರನೇ ನಾನು ಯಾವಾಗ್ಲೂ ನನ್ನ ದೇವ್ರ ಹತ್ರನೇ ನಾನು ಹೋಗ್ತೀನಿ ಅಂತೇಳಿ ನಾನು ವಾರ ವಾರ ನಾನು ಚರ್ಚ್ಗೆ ಹೋಗೋಕ್ಕೆ ಸ್ಟಾರ್ಟ್ ಮಾಡಿದೆ. ಆಮೇಲೆ ಮತ್ತೆ ನಾನು PUC ಎಕ್ಸಾಮಲ್ಲಿ ಫಸ್ಟ್ ಇಯರ್ PUCಯಲ್ಲಿ ಕೂಡ ನಾನು ಫಸ್ಟ್ ಅಟೆಂಪ್ಟಲ್ಲೇ ಪಾಸಾದೆ. ಮತ್ತು ಆವಾಗ ಇಂಟ್ರೆಸ್ಟು, ಓದಬೇಕು ಬರೀಬೇಕು ಅನ್ನೋ ಇಂಟ್ರೆಸ್ಟ್ ಆಯಿತು. ನಾನು ಫಸ್ಟ್ ಇಯರಲ್ಲಿ ಫುಲ್ ಸಬ್ಜೆಕ್ಟು ಪಾಸಾಯಿತು. ಮತ್ತು ನಾನು ಸೆಕೆಂಡ್ ಇಯರ್ಗೆ ಹೋದೆ. ಸೆಕೆಂಡ್ ಇಯರ್ ಎಕ್ಸಾಮಲ್ಲಿ ನನ್ನ ಅಕ್ಕಪಕ್ಕ ಮನೆಯವರೆಲ್ಲ ಹೇಳಿದ್ರು, ಅಯ್ಯೋ ಕಾವ್ಯ, ನೀನು ಟೆಂತಲ್ಲೇ ಇಷ್ಟು 5 ಸಬ್ಜೆಕ್ಟು 4 ಸಬ್ಜೆಕ್ಟ್ ಫೇಲ್ ಮಾಡ್ಕೊಂಡಿದ್ದೆ, ಮತ್ತು ಈಗ PUCಲೂ ಕೂಡ ನೀನು ಫೇಲ್ ಮಾಡ್ಕೊಬಿಡ್ತೀಯಾ ಅನಿಸುತ್ತೆ ಅಂತ ಹೇಳಿದ್ರು. ಆದರೆ ನಾನು ಅಂದ್ಕೊಂಡೆ, ಏಸಪ್ಪ ಇಂಥವ್ರ ಮಧ್ಯೆ ನನ್ನನ್ನು ನೀನು ಮೇಲೆತ್ತು, ಮತ್ತು ನನ್ನನ್ನು ಫೇಲ್ ಮಾಡಿಸ್ಬೇಡ, ನಾನು ಪಾಸ್ ಮಾಡಿಸು ಅಂತ ನನಗೆ ಪ್ರೇಯರ್ ಮಾಡೋಕ್ಕೆ ಬರ್ತಿರ್ಲಿಲ್ಲ. ಆಗಲೂ ದೇವ್ರ ಬಳಿಯಲ್ಲಿ ನಾನು ಕೇಳಿಕೊಂಡೆ ಆ ಥರ. ಆವಾಗ ನಾನು PUC ಎಕ್ಸಾಮಲ್ಲೂ ಕೂಡ ನಾನು ಬರಿಬೇಕಾದ್ರೆ ಪ್ರತಿನಿತ್ಯನೂ ನಾನು ಪ್ರಾರ್ಥನೆ ಹೇಗೆ ಮಾಡಬೇಕು ಅಂತ ಗೊತ್ತಿಲ್ಲ, ಸುಮ್ಮನೆ ದೇವ್ರ ಜೊತೆ ನಾನು ಮಾತಾಡಿ ನಾನು ಮಲ್ಕೋತಿದ್ದೆ. ಆವಾಗ ನಾನು ಎಕ್ಸಾಮ್ ಮತ್ತು PUC exam ಬಂತು. ನಾನು PUCಲಿ ತುಂಬ ಈ ಜನರ ಮಧ್ಯೆ ನನ್ನನ್ನು ಈ ಥರ ಎಲ್ಲ ಹೇಳ್ತಾ ಇದ್ದಾರಲ್ಲ, ಮತ್ತೆ ನಾನು ಫೇಲ್ ಆಗ್ಬಿಡ್ತೀನೇನೋ 10th ಥರ ಅಂತ ಅಂದ್ಕೊಂಡಿದ್ದೆ. ಆದರೆ ಮತ್ತೆ ನಾನು 10ತಲ್ಲಿ PUCಲಿ ಸೆಕೆಂಡ್ ಕ್ಲಾಸಲ್ಲೇ ದೇವರು ನನ್ಗೆ ಸಹಾಯ ಮಾಡಿದ್ರು. ಸೆಕೆಂಡ್ ಕ್ಲಾಸಲ್ಲಿ ಪಾಸ್ ಆಗುವಂತೆ ಸಹಾಯ ಮಾಡಿದ್ರು. ನಾನು ಆವಾಗ ಎಷ್ಟು ಖುಷಿಪಟ್ಟೆ ಅಂದರೆ ನಮ್ಮ ಮನೇಲಿ ಎಲ್ಲರೂ ಖುಷಿಪಟ್ಟರು, ಮತ್ತು ನನ್ನ ಬೀದಿ ಜನ ಎಲ್ಲ ಖುಷಿಪಟ್ಟರು. ಆವಾಗ ಹೇಳ್ತಾಯಿದ್ರು ಜನರು, ಓ ನೀನು ಚರ್ಚ್ಗೆ ಹೋಗ್ತಾ ಇದೀಯಲ್ವಾ, ಆದ್ದರಿಂದ ನೀನು ದೇವ್ರು ನಿನಗೆ ಅದ್ಭುತ ಮಾಡಿದ್ದಾರೆ, ನೀನು ಪಾಸಾಗ್ಬಿಟ್ಟೆ ಅಂತ ಎಲ್ಲ ಹೇಳ್ತಾಯಿದ್ರು. ಆವಾಗ ನಾನು ತುಂಬ ತುಂಬ ಖುಷಿಪಟ್ಟೆ. ನನ್ನ ಏನು ಓದೋದೇ ಇಲ್ಲ ಇವಳು, ಬರೆಯೋದೇ ಇಲ್ಲ ಅಂತ ಹೇಳ್ತಾಯಿದ್ರು. ಅಂಥವ್ರ ಮಧ್ಯೆ ಎಲ್ಲ ನನ್ನನ್ನು ದೇವರು ಅವತ್ತು ಒಂದು ಒಂದು ತುಂಬ ಅವ್ರ ಮಧ್ಯೆ ನನ್ನ ದೇವ್ರ ಮೇಲೆ ಎತ್ತಿದ್ರು. ದೇವರಿಗೆ ತುಂಬ thanks ಹೇಳ್ತೀನಿ. ಮತ್ತು ನಾನು ಮತ್ತು ಈಗ ನರ್ಸಿಂಗ್ ನಾನು ಟ್ರೈನಿಂಗ್ ಹೋಗಬೇಕು, ಯಾವ ಜಾಬ್ಗೆ ಹೋಗಲಿ ಅಂತ ನಾನು ತುಂಬ ಕನ್ಫ್ಯೂಸನ್ ಆಗ್ಬಿಟ್ಟಿದೆ. ಆವಾಗ ನಾನು ನನ್ನ ಪಾಸ್ಟ್ರ್ ಬಳಿಯಲ್ಲಿ ಹೋಗಿ ಮತ್ತೆ ನಾನು ಕೇಳುವಾಗ ಪಾಸ್ಟ್ರ್ ಹೇಳಿದ್ರು, ಅಮ್ಮ ನರ್ಸಿಂಗ್ ಹೋಗಿ ಮತ್ತು ಇಲ್ಲಿ ಆನೇಕಲ್ಲಲ್ಲಿ ಸೀಟ್ ಖಾಲಿ ಇದೆ ಅಂತ ನನಗೆ ಹೇಳಿದ್ರು. ಆದರೆ ನಾನು ಪಾಸ್ಟ್ರ್ ಹೇಳಿದ್ದಕ್ಕೆ ನಾನು ಹೋಗಲಿಲ್ಲ. ಆಮೇಲೆ ನಾನು ಮತ್ತು ನನಗೆ ಯಾರೋ ಒಬ್ಬರು ನನ್ನ ಫ್ರೆಂಡ್ ಅಣ್ಣ, ಅವ್ರು ಯಾರು ಅಂತ ನನಗೆ ಗೊತ್ತಿಲ್ಲ, ಈಗಲೂ ಕೂಡ ನನಗೆ ಗೊತ್ತಿಲ್ಲ ಅವ್ರು ಎಲ್ಲಿದ್ದಾರೆ ಹೇಗೂ ಅಂತ ನನಗೆ ಗೊತ್ತಿಲ್ಲ. ಯಾರೋ ನನ್ನ ಫ್ರೆಂಡ್ಗೆ ಹೇಳಿದ್ರಂತೆ, ಬಿಡದಿಲಿ ಸುಭಾಷ್ ಕಾಲೇಜಲ್ಲಿ ಸೀಟ್ ಖಾಲಿ ಇದೆ ಅಂತ ಹೇಳಿದ್ರಂತೆ. ಅದನ್ನು ನಾನು ನನ್ನ ಫ್ರೆಂಡ್ ಬಂದು ನನಗೆ ಹೇಳಿದ್ಲು, ಸೀಟ್ ಖಾಲಿ ಇದೆ ಅಂತೆ ಕಾವ್ಯ, ಬಾ ಹೋಗಿ ಜಾಯ್ನ್ ಆಗೋಣ ಅಂತ ಹೇಳಿದ್ಲು. ನಾನು ಬಂದು ಗೌರ್ಮೆಂಟ್ ಸೀಟಿಂದ ಓದಿದ್ದು. ನನಗೆ ಆಮೇಲೆ ಮತ್ತೆ ನಾನು ಗೌರ್ಮೆಂಟ್ ಸೀಟಿಂದ ಸೋಷಿಯಲ್ ಸೀಟಿಂದ ನಾನು ಬಂದಿದ್ದು ಇಲ್ಲಿಗೆ. ಬಂದು ನಾವಿಬ್ಬರು ಕೂಡ ಇಲ್ಲಿ ಬಂದು ಸುಭಾಷ್ ಕಾಲೇಜಲ್ಲಿ ನಾವು ಜಾಯ್ನ್ ಆದ್ವಿ. ಆವಾಗ ನಾನು ಅಂದ್ಕೊಂಡೆ, ಏಸಪ್ಪ ನನಗೇನೂ ಗೊತ್ತಿಲ್ಲ, ಕನ್ನಡ ಸಬ್ಜೆಕ್ಟೇ ಇಷ್ಟು ಓದೋಕ್ಕೆ ನಾನು ಕಷ್ಟಪಟ್ಟೆ, ಮತ್ತು ಈಗ ಇಲ್ಲಿ ಬಂದು ಫುಲ್ಲು ಇಂಗ್ಲೀಷೇ, ನಾನು ಹೇಗೆ ಓದ್ತೀನಿ ಅಂತ ನನಗೆ ಗೊತ್ತಿಲ್ಲ ಏಸಪ್ಪ ಅಂತ ಹೇಳ್ಕೊಂಡು ನಾನು ಪ್ರೇಯರ್ ಮಾಡಿಕೊಂಡು ಬಂದೆ. ಬಂದು ನನ್ನ ಫ್ರೆಂಡು ನಾನು ಕೂಡ ಜಾಯ್ನ್ ಆದ್ವಿ. ಜಾಯ್ನ್ ಆಗಬೇಕಾದ್ರೆ ಅಲ್ಲಿ ಫುಲ್ಲು ಕನ್ನಡ ಒಂದು ಸ್ವಲ್ಪನೂ ಇಲ್ಲ, ಎಲ್ಲ ಇಂಗ್ಲೀಷೇ. ಇಂಗ್ಲೀಷ್ ಲೆಕ್ಚರು ಅವ್ರು ಕನ್ನಡನೂ ಕೂಡ ಬರಲ್ಲ, ಯಾಕಂದರೆ ಅವ್ರು ತಮಿಳ್ ಟೀಚರು, ಅದರಿಂದ ಅವರು ಕನ್ನಡನೂ ಕೂಡ ಗೊತ್ತಿರಲಿಲ್ಲ. ಅದರಿಂದ ಅವರೆಲ್ಲನೂ ಇಂಗ್ಲೀಷಲ್ಲೇ ಟೀಚ್ ಮಾಡ್ತಾಯಿದ್ರು. ಅವಾಗ ನಮಗೇನೂ ಅರ್ಥ ಆಗ್ತಿರ್ಲಿಲ್ಲ. ನಾನು ಏಸಪ್ಪ ನಾನು ಇಲ್ಲಿಂದ ಬಿಟ್ಟು ಹೊರ್ಟೋಗ್ಬಿಡ್ಲಾ ಅಂಥೇಳಿ ನಾನು ಎಷ್ಟೋ ಸಾರಿ ಮತ್ತೆ ಬಂದು ನಮ್ಮಪ್ಪನಿಗೆ ನಾನು ಕಾಯಿನ್ ಬೂತಲ್ಲಿ ಕಾಲ್ ಮಾಡಿದೆ. ಡ್ಯಾಡಿ ನನ್ನ ಕೈಲಿ ಆಗಲ್ಲ, ನಾನು ಬಂದುಬಿಡ್ತೀನಿ, ನಾನು ಓದೋಕ್ಕಾಗಲ್ಲ, ಇಂಗ್ಲೀಷ್ ಇದೆ, ನನ್ನ ಕೈಲಿ ಆಗಲ್ಲ, ನಾನು ಬಂದುಬಿಡ್ತೀನಿ ಅಂತ ಹೇಳಿದೆ. ಆದರೆ ನಮ್ಮಪ್ಪ ಅಂದರು, ಬೇಡ, ಕಷ್ಟಪಟ್ಟು ಓದು ಅಂತ ಹೇಳಿದ್ರು. ಮತ್ತು ನನ್ನ ಬ್ರದರ್ಗೂ ಕೂಡ ನಾನು ಕಾಲ್ ಮಾಡಿದೆ, ನಾನು ನರ್ಸಿಂಗ್ ಓದೋಕ್ಕಾಗಲ್ಲ, ಎಲ್ಲ ಇಂಗ್ಲೀಷೇ ಇದೆ, ನನ್ನ ಕೈಲಿ ಆಗಲ್ಲ, ನಾನು ಬಂದುಬಿಡ್ತೀನಿ ಅಂತ ಹೇಳಿದೆ. ಅದಕ್ಕೆ ನನ್ನ ಬ್ರದರ್ ಹೇಳಿದ್ರು, ನೀನು ನಾನು ಬಂದರೆ ನನ್ನ ತಂಗಿನೇ ಅಲ್ಲ, ನೀನು ಓದು, ಹೆಂಗಾರು ನಿನ್ನ ಮುಖ ಎತ್ಕ ಊರಿಗೆ ಬರ್ತೀಯ, ಮತ್ತೆ ಓದೋಕ್ಕಂತ ಹೋಗ್ಬಿಟ್ಟು ಬಿಡದಿಗೆ ಅಷ್ಟು ದೂರ, ಈಗ ಮತ್ತೆ ಊರಿಗೆ ಹೆಂಗೆ ಬರ್ತೀಯ ನೀನು, ನಾಚಿಕೆ ಆಗಲ್ವಾ ಅಂತೇಳಿ ನನ್ನ ಬ್ರದರ್ ನನ್ನ ಬೈದರು. ಅವಾಗ ನಾನು ಮತ್ತೆ ಆಯಿತು ಅಂಥೇಳಿ ಮತ್ತೆ ನಾನು ಒಂದು ಬೈಬಲ್ ಎತ್ಕೊಂಡು ಹೋಗಿದ್ದೆ. ಆ ಬೈಬಲ್ಲು ಮತ್ತು ನಾನು ಒಂದು ಕ್ಲಾಸ್ ರೂಮಲ್ಲಿ ಕುತ್ಕೊಂಡು ನಾನು ಪ್ರಾರ್ಥನೆ ಮಾಡ್ಕೋತಾ ಇದ್ದೆ. ಏಸಪ್ಪ ನನಗೆ ಇಷ್ಟೆಲ್ಲ ಕಷ್ಟ ಓದೋಕ್ಕೆ ಇಂಗ್ಲೀಷು ಅಂತೇಳಿ ನಾನು ಪ್ರೇಯರ್ ಮಾಡ್ಕೋತಾ ಇದ್ದೆ. ಮತ್ತು ನಾನು ದೇವ್ರ ಬಳಿಯಲ್ಲಿ ಎಷ್ಟು ಇಂಗ್ಲೀಷ್ ಎಷ್ಟು ಕಷ್ಟ ಅಂಥೇಳಿ ನಾನು ದೇವ್ರ ಹತ್ರ ನಾನು ಸುಮ್ಮನೆ ಮಾತಾಡ್ಕೊತಾ ಇದ್ದೆ. ಏಸಪ್ಪ ಇದಕ್ಕೆ ಎಷ್ಟು ಇಂಗ್ಲೀಷ್ ಇಷ್ಟು ಕಷ್ಟ, ನಾನು ಹೇಗೆ ಓದಲಿ, ನಾನು ಹೇಗಿರಲಿ ಇಲ್ಲಿ ಈ ಜನಗಳ ಮಧ್ಯೆ ಅಂತ ನಾನು ಯೇಸು ಸ್ವಾಮಿ ಹತ್ರ ನಾನು ಮಾತಾಡ್ಕೊತಿದ್ದೆ. ಆವಾಗ ನಾನು ಮತ್ತು ನನಗೆ ದೇವರು ಒಂದು 4 ಜನ ಫ್ರೆಂಡ್ಸ್ ಕೊಟ್ಟಿದ್ದರು. ಅವರು ನನ್ನ ಜೊತೆ ಬಂದಿರೋಳು ನನ್ನ ಅವಾಗ ತಕ್ಷಣವೇ ಅವಳು ಬೇರೆ ಫ್ರೆಂಡ್ ಮಾಡ್ಕೊಂಡ್ಳು. ಆದರೆ ನನಗೆ ಸಿಕ್ಕಿದಂಥ ಫ್ರೆಂಡ್ಸು 4 ಜನನೂ ಕೂಡ ಒಳ್ಳೆಯ ಕ್ಲಾಸ್ಗೆ ಫಸ್ಟ್ ಲೀಡರ್ ಅಂಥ ಫ್ರೆಂಡು ದೇವರು ನನಗೆ ಕೊಟ್ಟರು. ಅಂಥವರು ಕೂಡ ನನ್ನ 4 ಜನ ಫ್ರೆಂಡ್ಸು ಕೂಡ ನನಗೇನಂದರು, ಕಾವ್ಯ ನಾವಿದ್ದೀವಿ, ನೀನು ಯಾಕೆ ಮನೆಗೆ ಹೋಗ್ತೀಯಾ, ನಾವು ಸಹಾಯ ಮಾಡ್ತೀವಿ ನಿನಗೆ, ಏನೇ ಬೇಕಂದರೂ ನೀನು ನನ್ನ ಕೇಳು, ನಾನು ನಿಮ್ಗೆ ಸಹಾಯ ಮಾಡ್ತೀನಿ, ಎಲ್ಲ ಟೈಮಲ್ಲೂ ನಾನು ನಿಮ್ಮ ಜೊತೇಲಿ ಇರ್ತೀನಿ, ಎಲ್ಲ ಟೈಮಲ್ಲೂ ನಿಮ್ಗೆ ಸಹಾಯ ಮಾಡ್ತೀನಿ, ಎಲ್ಲೂ ಹೋಗ್ಬೇಡ ಕಾವ್ಯ ನೀನು, ಮತ್ತೆ ನಿಮ್ಮ ಅಪ್ಪನ ಕರೆಸ್ಕೊಂಡು ನಿಮ್ಮ ಅಣ್ಣನ ಕರೆಸ್ಕೊಂಡು ಈ ಥರ ಎಲ್ಲ ಅಳಬೇಡ, ಹೋಗ್ತೀನಿ ಅಂತೇಳಿ ಬಿಡು, ನಾವು ನಿನಗೆ ಸಹಾಯ ಮಾಡ್ತೀನಿ ಅಂತೇಳಿ ನನ್ನ ಫ್ರೆಂಡ್ಸ್ 4 ಜನ ಫ್ರೆಂಡ್ಸು ಕೂಡ ನನಗೆ ಸಹಾಯ ಮಾಡಿದ್ರು. ಮತ್ತು ನಾನು ಎಕ್ಸಾಮ್ ಮತ್ತು ನನ್ನ ನರ್ಸಿಂಗ್ ಕಾಲೇಜಲ್ಲಿ ಎಕ್ಸಾಮ್ ಬರಿಬೇಕಾದ್ರೆ ನಾನು ತುಂಬ ಒಂದು ಭಯದಿಂದ ನಾನು ಎಕ್ಸಾಮ್ ಬರೆದೆ. ದೇವರು ಅದರಲ್ಲೂ ಕೂಡ ನಾನು 4 ಸಬ್ಜೆಕ್ಟ್ನು ಕೂಡ, 4 ಸಬ್ಜೆಕ್ಟ್ ಇತ್ತು, 4 ಸಬ್ಜೆಕ್ಟು ಕೂಡ ನಾನು ದೇವರು ಪಾಸ್ ಆಗೋಕ್ಕೆ ಸಹಾಯ ಮಾಡಿದ್ರು. ಮತ್ತು ನಾನು ಸೆಕೆಂಡ್ ಇಯರ್ಗೆ ಹೋದೆ. ಆ ಸೆಕೆಂಡ್ ಇಯರ್ಲಿ ಕೂಡ ನಾನು ಹೆಂಗಪ್ಪ ಮತ್ತೆ ಇದು ಇಂಗ್ಲೀಷ್ ಸಬ್ಜೆಕ್ಟ್ ಎಲ್ಲನೂ ಹೇಗೆ ಮತ್ತೆ ಇದು ಓದಬೇಕಲ್ಲ ಅಂತೇಳಿ ಮತ್ತೆ ನಾನು ಸೆಕೆಂಡ್ ಇಯರ್ಗೆ ಹೋಗುವಾಗ ಮತ್ತೆ ಅಲ್ಲಿ ಒಂದು ಪ್ರಿನ್ಸಿಪಲ್ ಸರ್ರೇ ಕೂಡ ನನಗೆ ಸಹಾಯ ಮಾಡಿದ್ರು. ನಂಗೆ ತುಂಬ ಸಪೋರ್ಟ್ ಮಾಡ್ತಾಯಿದ್ರು ಪ್ರಿನ್ಸಿಪಲ್ ಸರು. ಕಾವ್ಯ ಯಾಕಮ್ಮ ಹೆದ್ರುಕೋತೀಯ, ನಾವೆಲ್ಲ ಇಲ್ವಾ ಅಂತೇಳಿ ನಂಗೆ ತುಂಬ ಸಹಾಯ ಮಾಡ್ತಿದ್ರು. ಮತ್ತು ಅವರು ಹೆಚ್ಚಾಗಿ ನಮ್ಮ 5 ಜನ ಫ್ರೆಂಡ್ಸ್ಗಳನ್ನ ಕಂಡ್ರೆ ಅಷ್ಟು ಇಷ್ಟಪಡ್ತಾಯಿದ್ರು, ಅವರಷ್ಟೇ ಸಹಾಯ ಮಾಡ್ತಿದ್ರು. ಕೊನೆಯಲ್ಲಿ ನನ್ನನ್ನು ಕ್ಲಾಸ್ ಲೀಡರು ಕೂಡ ಮಾಡಿದ್ರು ಆ ಸರ್ರು. ಆಮೇಲೆ ನನ್ನ ಕ್ಲಾಸ್ ಲೀಡರ್ ಆದ್ರೆ ನನಗೆ ಭಯ ಆಗ್ತಾಯಿತ್ತು ತುಂಬ. ನನಗೇನೂ ಗೊತ್ತಿಲ್ಲ, ನಂತರ ನನ್ನ ಕ್ಲಾಸ್ ಲೀಡ್ರ್ ಮಾಡಿದಾರಲ್ಲ, ನನ್ನ ಫ್ರೆಂಡ್ಸ್ಗಳು ನೋಡ್ರಿ ಇಷ್ಟು ಚೆನ್ನಾಗಿ ಓದ್ತಾರೆ, ಇಷ್ಟು ಚೆನ್ನಾಗಿ ಬರೀತಾರೆ, ಇಂಥವ್ರನ್ನ ನಮ್ಮ ಸರ್ ಲೀಡ್ರ್ ಮಾಡಿದೆ ನನ್ನನ್ನು ಕ್ಲಾಸ್ ಲೀಡ್ರ್ ಮಾಡಿದಾರಲ್ಲ ಅಂತೇಳಿ ನನಗೆ ತುಂಬ ಭಯ ಆಗ್ತಾಯಿತ್ತು. ಡೈಲಿ ಪ್ರತಿನಿತ್ಯನೂ ಅವ್ರ ಬಳಿಯಲ್ಲಿ ಕೇಳ್ತಾಯಿದ್ದೆ, ಸರ್ ನನ್ನನ್ನು ಕ್ಲಾಸ್ ಲೀಡ್ರ್ ಬೇಡ ಸರ್, ನನ್ನ ಫ್ರೆಂಡ್ಗಳನ್ನ ಚೆನ್ನಾಗಿ ಓದೋರ್ನ ನನಗೆ ಕ್ಲಾಸ್ ಲೀಡರ್ ಮಾಡಿ, ನನಗೆ ಅಷ್ಟು ನಾನು ಏನೂ ಇಲ್ಲ ಅಂತಾರೆ, ನೀವು ನನ್ನನ್ನು ಕ್ಲಾಸ್ ಲೀಡರ್ ಮಾಡಿದ್ರಲ್ಲ ಅಂತಂದರೆ ಸರ್ ಹೇಳ್ತಾಯಿದ್ರು, ಅಯ್ಯೋ ಕಾವ್ಯ ಹೋಗಮ್ಮ ಕ್ಲಾಸ್ಗೆ, ಬೆಳಗ್ಗೆನೆ ಬಂದು ನನ್ನ ತಲೆ ತಿನ್ಬೇಡ ಅಂತ ಹೇಳ್ತಾಯಿದ್ರು. ನಾನು ಮತ್ತೆ ನನ್ನ ಕ್ಲಾಸ್ಗೆ ಹೋಗ್ತಿದ್ದೆ. ಮತ್ತು ಸೆಕೆಂಡ್ ಇಯರು ಥರ್ಡ್ ಇಯರ್ಲೂ ಕೂಡ, ಸೆಕೆಂಡ್ ಇಯರ್ಲಿ ದೇವರು ಸಹ ಪಾಸ್ ಆಗೋಕ್ಕೆ ಸಹಾಯ ಮಾಡಿದ್ರು. ದೇವ್ರಿಗೆ ತುಂಬ thanks ಹೇಳ್ತೀನಿ. ಮತ್ತು ಥರ್ಡ್ ಇಯರ್ಗೆ ಹೋದೆ. ಥರ್ಡ್ ಇಯರಲ್ಲೂ ಕೂಡ ದೇವರು ನನ್ನ ಥರ್ಡ್ ಇಯರಲ್ಲೂ ಕೂಡ ನನ್ನ ಕ್ಲಾಸ್ಗೆ ನನ್ನನ್ನೇ ಲೀಡ್ರ್ ಮಾಡಿದರು. ಮತ್ತು ದೇವರು ಅಲ್ಲೂ ಕೂಡ ನನ್ನನ್ನು ಅತಿ ಹೆಚ್ಚಾಗಿ ನನ್ನನ್ನು ಆಶೀರ್ವದಿಸಿದ್ರು. ಮತ್ತು ಥರ್ಡ್ ಇಯರಲ್ಲೂ ದೇವ್ರ ಕೃಪೆಯಿಂದ ನಾನು ಎಲ್ಲ ಸಬ್ಜೆಕ್ಟಲ್ಲೂ ಪಾಸ್ ಆದೆ. ಇವತ್ತು ದೇವರು ನನಗೆ ನರ್ಸ್ ಆಗೋಕ್ಕೆ ಸಹಾಯ ಮಾಡಿದ್ದಾರೆ. ದೇವ್ರಿಗೆ ತುಂಬ thanks. ಮತ್ತು ನಾವು ಮನೆ ಇಲ್ಲದೆ ತುಂಬ ವರ್ಷ ಮನೆಯಲ್ಲಿ ಎಷ್ಟೋ ದಿನ ನಾವು ನಮ್ಮ ಚಿಕ್ಕಪ್ಪನ ಮನೇಲಿ ಇದ್ವಿ. ನಮ್ಮ ಅಪ್ಪನಿಗೆ ಇದ್ದಿದ್ದಂಥ ಆಸ್ತಿ ಎಲ್ಲ ಮಾರ್ಕೊಬಿಟ್ರು. ಚಿಕ್ಕವರು ತುಂಬ, ನಮ್ಮಮ್ಮನೂ ಕೂಡ ಅವಾಗ ತೀರ್ಕೊಂಡಿದ್ರು. ಮತ್ತು ನಮ್ಮಪ್ಪ ನಮ್ಮ 3 ಜನನೂ ಓದಿಸ್ತಾಯಿದ್ರು. ಮತ್ತು ನಮ್ಮಪ್ಪ ಫುಲ್ಲು ಡ್ರಿಂಕರು. ಮತ್ತು ಆದರೂ ಕೂಡ ನಮಗೆ ಊಟಕ್ಕಾಗಲಿ ಬಟ್ಟೆಗಾಗಲಿ ಮತ್ತು ಓದ್ಸೋಕ್ಕಾಗಲಿ ತೊಂದರೆ ಮಾಡಲಿಲ್ಲ ನಮ್ಮಪ್ಪ. ಆದರೆ ನಾವು ದೊಡ್ಡವರಾದಮೇಲೆ ನಮ್ಗೆ ಅನ್ನಿಸ್ತು, ಅಯ್ಯೋ ಒಂದು ಜಾಗ ಇಲ್ವಲ್ಲ, ಒಂದು ಮನೆ ಇಲ್ವಲ್ಲ, ಎಷ್ಟು ಕಷ್ಟ ಆಯ್ತೈತಲ್ಲ ಅಂಥೇಳಿ ನಾವು ತುಂಬಾ ಆತಂಕದಲ್ಲಿದ್ವಿ. ಆದರೆ ನಾನು ಚರ್ಚ್ಗೆ ಹೋಗ್ತಾ ಇರೋದ್ರಿಂದ ನನ್ನ ಅಲ್ಲಿ ಅರುಣೋದಯ ಸಭೆಯಲ್ಲಿ ಒಂದು ಪುಣ್ಯ ಸಿಸ್ಟರ್ ಅಂತ ಫಿಲಿಪ್ ಪಾಸ್ಟರ್ ಹೆಂಡ್ತಿ ಇದ್ದಾರೆ. ಅವರು ನಮಗೋಸ್ಕರ ಒಂದು ವರ್ಷ ನಾನು ಜಾಗಕ್ಕೋಸ್ಕರ ತುಂಬ ದಿನ ನಾನು ಪ್ರಾರ್ಥನೆ ಮಾಡಿದ್ದೀವಿ. ದೇವರು ಜಾಗ ಕೊಟ್ಟು ಮನೆ ಕಟ್ಟುವುದಕ್ಕೆ ಸಹಾಯ ಮಾಡಿದ್ದಾರೆ. ದೇವ್ರಿಗೆ thanks. ಮತ್ತು ನಮ್ಮ ಅಕ್ಕನ ಮದುವೆ ಆಯಿತು, ನಮ್ಮ ಅಣ್ಣನ ಮದುವೆ ಆಯಿತು. ದೇವ್ರು ಇವತ್ತು ನನ್ನ ಮದುವೆ ಆಗೋಕ್ಕೂ ಸಹಾಯ ಮಾಡಿದ್ದಾರೆ. ದೇವ್ರಿಗೆ ನಾಮಕ್ಕೆ ಸ್ತೋತ್ರವಾಗಲಿ. ಈ ಅವಕಾಶನ ಮಾಡಿಕೊಟ್ಟಂಥ ದೇವರಿಗೂ ಸಭೆ ಪಾಲಕರಿಗೂ ನಾನು ವಂದನೆ ಹೇಳ್ತೇನೆ.